ನೋಡ್ರಿ, ನಮ್ಮ ರೋಪ್ ಅವರು ಮನಿ ನಮ್ಮ ಖಾಲಿ ಮಾಡಕ್ ಬಂದಿದಾರ. ಎಲ್ಲ ನೋಡ್ರಿ, ಮ್ಯಾಗ ಇಟ್ಟಿದೀವಿ ನಾವು ಈಗ. ಮತ್ತು ಇವು ನಮ್ಮ ನಿಹಾಲ್ ಅವರು ಬಂದಿದಾರ ಮನಿ ಖಾಲಿ ಮಾಡಾಕ. ನೋಡ್ರಿ ನೋಡ್ರಿ, ಇದ ನಮ್ಮ ಓಣ್ಯಾಗ ನೀರ ಫುಲ್ ತುಂಬಾತೈತಿ, ನೋಡ್ಬೋದು. ನಮ್ಮ ಓಣ್ಯಾಗ ನೀರು ತುಂಬಾತೈತ್ರಿ. ಸಾಮಾನೆಲ್ಲ ನಾವು ತುಂಬಾತೀವಿ ಈಗ. ವಾಟರ್ ಗಲ್ಯಾಗ ಇದ ನೋಡ್ಬೋದು. ನೋಡ್ರಿ, ಫುಲ್ ನೀರು ಹರಿದು ಬರತೈತಿ ನಮ್ಮ ಓಣ್ಯಾಗ. ನಡ್ರಿ, ಮತ್ತೆ ಮುಂದೆ ತೋರಿಸ್ತೀವಿ. ಇದು ಉಪ್ಪಾರ ಓಣಿ ಮತ್ತು ಬೋಜ್ಗರ್ ಗಲ್ಲಿ ಐತ್ರಲ್ಲ, ಅಲ್ಲಿಂದ ನೋಡ್ರಿ ವ್ಯೂ. ಮೊನ್ನೆ ವಿಡಿಯೋ ಹಾಕಿದಾಗ ಅದು ಮನಿ ನಮ್ಮ ಮುನುಗಿರ್ಕಿಲ್ಲ, ಈಗ ಮನಿ ನಮ್ಮ ಮುನುಗೈತ್ರಿ ಅದ. ನೋಡ್ಬೋದು ನೀವು. ಈಗ ಉಪ್ಪಾರ ಓಣಿ ತನ ನೀರು ಬಂದೈತಿ, ಫುಲ್ ಉಪ್ಪಾರ ಓಣಿದಾಗ ನೀರು ಬಂದೈತ್ರಿ. ನೋಡ್ರಿ, ಇದು ಭಗತ್ ಸಿಂಗ್ ಸರ್ಕಲ್ ತನ ನೀರು ಬಂದೈತ್ರಿ. ತನ ಎಲ್ಲ ಅದಕ್ಕೆ ದೂರ ಬಂದೈತ್ರಿ. ಮತ್ತು ಈಚೆ ಕಡೆ ಪೂರಾ ಓಣ್ಯಾಗ ದಾಟತೈತ್ರಿ ಈಗ. ಮೊನ್ನೆ ಅಲ್ಲಿ ಗೋರಸ್ಥಾನ ತಾಕಿತ್ರಿ ನೀರು, ಈಗ ಇಲ್ಲಿ ಬರತೈತ್ರಿ ಭಗತ್ ಸಿಂಗ್ ಸರ್ಕಲ್ ತಾಕ. ನೋಡ್ಬೋದು ನೀವೆಲ್ಲರೂ ಯಾವ ಟೈಪ್ ನೀರು ಹರಿಯತೈತಿ. ನೋಡ್ರಿ, ಇಲ್ಲಿ ಲಕ್ಕಡಗಲ್ಲಿ ಹಿಂದಿನ ಮಠ ನೀರು ಬಂದೈತ್ರಿ. ಇದು ಲಕ್ಕಡಗಲ್ಲಿ ಹಿಂದಿನ ವ್ಯೂ ರೀ, ಕುಂಬಾರ ಓಣ್ಯಾಗಿಂದ ರೀ. ನೋಡ್ಬೋದು ನೀವೆಲ್ಲರೂ, ಕುಂಬಾರ ಓಣಿ ಫುಲ್ ನೀರು ಬಂದೈತ್ರಿ ಕುಂಬಾರ ಓಣ್ಯಾಗ. ನೋಡ್ಬೋದು, ಇಲ್ಲೂ ಫುಲ್ ತುಂಬೈತ್ರಿ ಈಗ ನೀರು. ಮನೆಗಳೆಲ್ಲ ಬಿಟ್ಟು ಹೋಗ್ಯಾರ ಮಂದಿ. ಇದು ನೋಡ್ರಿ ಉಪ್ಪಾರ ಓಣಿ ರೀ. ಉಪ್ಪಾರ ಓಣ್ಯಾಗೂ ಫುಲ್ ನೀರು ಬಂದೈತ್ರಿ ಈಗ. ನೋಡ್ಬೋದು, ಟಾಕಿನೂ ಅರ್ಧ ಮುನಿಗೈತ್ರಿ. ಎಲ್ಲ ಮನಿಗಳು ಬಿಟ್ಟು ಹೋಗ್ಯಾರ್ರಿ ಮಂದಿ, ಅಂಗಡಿಗಳು ಬಂದ್ ಅದಾವ್ರಿ ಎಲ್ಲ. ನೋಡ್ಬೋದು ನೀವು ಎಲ್ಲರೂ, ಮನಿಗಳು ಎಲ್ಲ ಬಿಟ್ಟು ಬಿಟ್ಟು ಹೊಂಟಾರ್ರಿ ಮಂದಿ. ನೋಡ್ಬೋದು, ಇದೆಲ್ಲ ಬೋಜ್ಗರ್ ಗಲ್ಲಿ ರೀ. ಬೋಜ್ಗರ್ ಗಲ್ಯಾಗೂ ನೋಡ್ಬೋದು ನೀವು, ಎಲ್ಲ ಮಂದಿ ಬಿಟ್ಟು ಹೋಗ್ಯಾರ. ಇಲ್ಲಿಯೂ ಅಂಗಡಿಗಳು ಎಲ್ಲ ಬಂದ್ ಅದಾವ್ರಿ. ನೋಡ್ಬೋದು, ಮೊನ್ನೆ ತೋರ್ಸಿನಿ, ಅಚ್ಚ ಕಡೆ ಏನೋ ನೀರು ಬಂದಿರ್ಕಿಲ್ರಿ, ಈಗೆಲ್ಲ ತುಂಬೈತ್ರಿ. ನೋಡ್ಬೋದು ಯಾವ ಟೈಪ್ ತುಂಬೈತಿ. ಬೋಜ್ಗರ್ ಓಣಿ ಪೂರಾ ಮುನಿಗೈತ್ರಿ. ನೋಡ್ಬೋದು, ಎಲ್ಲ ಮಂದಿ ಬಿಟ್ಟು ಹೋಗ್ಯಾರ ಮನಿಗಳ. ನೋಡ್ರಿ.
ಉಲ್ಟಾ ಉಲ್ಟಾ ಫಿರಾ. ನೋಡ್ರಿ, ಈಗೇನು ತೋರ್ಸತನ್ರಲ್ಲ ನಿಮ್ಗೆ ನಾ, ಇದು ಎಲ್ಲಿಂದ ಹೇಳ್ರಿ, ಇದು ಫನಿ ಒಂದ್ ಮಸೂತಿ ಐತಿರಲ್ಲ, ಫನಿ ಒಂದ್ ಮಸೂತಿ ಮತ್ತು ಕೆಂಪು ಕಲರ್ ಮಸೂತಿ ಐತಿರಲ್ಲ, ಅಲ್ಲಿಂದ ರೀ ಇದು ಮಟನ್ ಮಾರ್ಕೆಟ್ ಪೂರಾ ದಾಟಿ ಮುಂದೆ ನೀರು ಬಂದೈತ್ರಿ. ನೋಡ್ಬೋದು ನೀವು ಎಲ್ಲರೂ ಯಾವ ಟೈಪ್ ನೀರು ಮುಂದೆ ಬರತೈತಿ ಬರತೈತ್ರಿ ಅದು ನೋಡ್ಬೋದು. ಎಲ್ಲ ನನ್ನ ಗಾಡಿನೂ ಅಲ್ಲಿಂದ ಹೊಡ್ಯಾತನ್ರಿ. ನಾನು ಈಚೆ ಕಡೆ ಬಂದು ನಿಮ್ಗೆ ತೋರಿಸ್ಬೇಕತ್ತ. ನೋಡ್ಬೋದು ಎಲ್ಲ ಯಾವ ಟೈಪ್ ನೀರು ಐತಿ. ಮಟನ್ ಮಾರ್ಕೆಟ್ ಎಲ್ಲ ತುಂಬ ಹೊಂಟೈತ್ರಿ. ನೋಡ್ಬೋದು ಮಂದಿ ನೀರಾಗ ಹೆಂಗೆ ದಾಟದ, ನೀರು ಏರತೈತ್ರಿ ಒಟ್ಟ. ನೋಡ್ಬೋದು ಗಾಡಿಗಳು ಹೆಂಗೆ ಬರತ್ತಾವ ನೀರಾಗ. ಎಲ್ಲ ನೀವು ನೋಡಿ ಹೋಗ್ರಿ. ಈಗ ಮಳೆಗಾಲ ಭಾಳ ಕೆಟ್ಟೈತಿ. ನೋಡ್ಬೋದು ಮಟನ್ ಮಾರ್ಕೆಟ್ ಫುಲ್ ತುಂಬ ನೀರು ಬಂದೈತಿ. ಇದು ಫನಿ ಒಂದು ಮಸೂತಿ ಐತ್ರಲ್ಲ, ಅಲ್ಲಿಂದ ಇದು ವ್ಯೂ ನೋಡ್ಬೋದು. ನೋಡ್ರಿ, ಈಗ ಕೌಪ್ ಹಾಸ್ಪಿಟಲ್ ತಗ ಬಂದೀವಿ. ಕೌಪ್ ಹಾಸ್ಪಿಟಲ್ ತಕ ಆರೋಗ್ಯ ಹಾಸ್ಪಿಟಲ್ ಐತ್ರಲ್ಲ, ನಿಮ್ರಾ ಹಾಸ್ಪಿಟಲ್ ಬಾಜುಕ, ಅಲ್ಲಿ ನೀರು ಬಂದೈತ್ರಿ. ಈಗ ತೋರಿಸ್ತಾನೆ ನೋಡ್ರಿ, ನಿಮ್ರಾ ಹಾಸ್ಪಿಟಲ್ ಬಾಜುಕಿನ ನೀರು ನೋಡ್ಬೋದು. ಫುಲ್ ಇಲ್ಲಿಯೂ ನೀರ ಹರಿಯಾತೈತಿ, ಇಲ್ಲಿಯೂ ತುಂಬಾಕ್ ಬಂದೈತ್ರಿ. ಇನ್ನ ಬಿಟ್ಟಾರತ್ತ ಡ್ಯಾಮ್ದಾಗ ನೀರ, ಇನ್ನು ಸ್ವಲ್ಪ ಬರ್ತೈತ್ರಿ. ಅಂದ್ರೆ ಪೂರಾ Gokak ಮುನಗಂಗಿಲ್ಲ, ಅರ್ಧೊಟ್ಟು Gokak ಮುನಗ್ ಹೋಗ್ತೈತಿ. ನೋಡ್ಬೋದು. ರಿಯಾಜ್, ಏನಾರ ಒಂದು ನಾಲ್ಕು ಮಾತು ಹೇಳಲ್ಲ. ನೀರು ಎಲ್ಲಿ ಮಟ ಬರ್ತೈತಿ, ಏನೇನು ಹೇಳ್ಯಾರ? ಇಲ್ಲಿ ಮಟ ಬರ್ತೈತಿ. ಏನೇನು ಹೇಳ್ಯಾರಪ್ಪ ನೀರ್ ಬಗ್ಗೆ?
ನೀರ್ ಬಗ್ಗೆ ಏನು ಹೇಳಿಲ್ಲ, ಇನ್ನ ಮಳಿ ಕಡಿಮೆ ಐತಿ. ಇಲ್ಲಿ ಮಠ ಬರ್ತೈತಿ.
ಬರ್ತೈತೇನ? ಹಾಂ, ಇಲ್ಲಿ ಮಟ ನೀರು ಬರ್ತೈತ್ರಿ. ನಡ್ರಿ, ಅಲ್ಲಿ ಲೋಡ್ಸೂರ್ದಾಗ ಎಟ್ ನೀರು ಬಂದೈತಿ ತೋರಿಸ್ತೀವಿ. ನಡ್ರಿ, ಈಗ ಹೊಂಟಿವಿ ಲೋಡ್ಸೂರ್ಗ. ಲೋಡ್ಸೂರ್ದಾಗಿಂದ ತೋರಿಸ್ತೀವಿ ನಿಮ್ಗೆ ಎಂತ ನೀರು ಬಂದೈತಿ, ಎಂತ ನೀರು ಬಂದಿಲ್ಲ ಅಂತ. ನಡ್ರಿ, ಲೋಡ್ಸೂರ್ದಾಗಿಂದ ತೋರಿಸ್ತೀವಿ. ನಡ್ರಿ, ನೋಡ್ರಿ, ಮತ್ತೀಗ ಲೋಡ್ಸೂರ್ದ ತೋರಿಸ್ತೀವಿ ನಿಮ್ಗೆ. ಲೋಳಸೂರ್ ನೀರು ಎಲ್ಲಿ ಮಠ ಬಂದೈತಿ ಅಂತ ಅದು ತೋರಿಸ್ತೀವಿ ಈಗ ನಾವು ನಿಮ್ಗೆ. ನೀವು ಲೋಡ್ಸೂರ ದೃಶ್ಯ ನೋಡ್ರಿ, ಇದು ಬ್ರೇಕಿಂಗ್ ನ್ಯೂಸ್.
Gokak ಖಾಲಿ ಖಾಲಿ.
Gokak ಎಲ್ಲ ಖಾಲಿ ಖಾಲಿ ಆಗೈತ್ರಿ. ನೋಡ್ರಿ, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀವಿ ನಿಮ್ಗೆ.
ನೋಡ್ರಿ, ಎಲ್ಲ ಖಾಲಿ ಖಾಲಿ.
ಎಲ್ಲ ಪೂರಾ ಗೋಕಾಕ್. ಜೋರ್ ಬೋಲ ಸ್ವಲ್ಪ. ಆಲ್ರೆಡಿ ಮುಂದೆ ಗೇಟ್ ಬಂದ್ ಮಾಡಿದಾರೆ ಇಲ್ಲಿ. ತೋರಿಸ್ತೇನೆ ನೋಡ್ರಿ ಈಗ.
ನೋಡ್ಬೋದು, ಈಗ ನೀವು ನೋಡತ್ತೀರಿ ಲೋಡ್ಸೂರ್ ಪುಲ್. ಲೋಡ್ಸೂರ್ ಪುಲ್ದಾಗ ಯಾವ ಟೈಪ್ ನೀರು ಬಂದೈತಿ. ಆಲ್ರೆಡಿ ಎಲ್ಲ ಬ್ಯಾರಿಕೇಡ್ ಹಾಕಿಬಿಟ್ಟಾರ್ರಿ ಪೊಲೀಸರು. ಮಂದಿನೂ ನಿಂತು ಇಲ್ಲಿ ದೂರದಿಂದ ನೋಡತ್ತಾರ್ರಿ, ಯಾಕಂದ್ರೆ ನೀರು ಭಾಳ ಹರಿಯತೈತ್ರಿ ಇಲ್ಲಿ. ಅದಕ್ಕೆ ಪೊಲೀಸ್ ಜೀಪು ನಿಂತೈತ್ರಿ. ಎಲ್ಲರೂ ಮಂದಿ ನೋಡ್ರಿ. ಈಗ ನಾವು ಎಲ್ಲಿ ಬಂದೀವಿ ಅಂದ್ರೆ ಓಲ್ಡ್ ಆಲ್ಟೋ ಆಫೀಸ್ ಹಿಂದೆ ಬಂದಿದ್ದೀವಿ. ಓಲ್ಡ್ ಆಲ್ಟೋ ಆಫೀಸ್ ಹಿಂದೆ ಫುಲ್ ನೀರು ಬಂದೈತ್ರಿ. ತೋರಿಸ್ತೀವಿ ನೋಡ್ರಿ ನಿಮ್ಗೆ ಓಲ್ಡ್ ಆಲ್ಟೋ ಆಫೀಸ್ ಹಿಂದಿನ ನೀರು ನೋಡ್ಬೋದು. ಫುಲ್ ಇಲ್ಲಿ ನೀರು ಬಂದೈತಿ ಓಲ್ಡ್ ಆಲ್ಟೋ ಆಫೀಸಿಂದ. ಹೊಲ್ದಾಗ ಅದು ಫುಲ್ ನೀರು ಬಂದು ಬಿಟ್ಟೈತ್ರಿ. ಓಲ್ಡ್ ಆಲ್ಟೋ ಆಫೀಸ್ ಹಿಂದಿನ ನೀರು ಇದು. ಹೊಲ್ದಾಗ ಅದು ಯಾವ ಟೈಪ್ ನೀರು ಬಂದೈತಿ ನೋಡ್ಬೋದು, ಎಲ್ಲ ಫುಲ್. ನೋಡ್ರಿ, ಮತ್ತು ನೋಡಿರ್ಬೋದು ನೀವು ಎಲ್ಲ ನೀರು ಗೋರಸ್ತನ್ ತಾಕಿಂದ, ಬೋಜ್ಗರ್ ಓಣ್ಯಾಗಿಂದ, ಲಕ್ಕಡ ಗಲ್ಯಾಗಿಂದ, ಲೋಡ್ಸೂರ್ ಹಿಂದಿಂದ ಎಲ್ಲ ತೋರಿಸಿದೀವಿ. ಮತ್ತೀಗ ಹೋಗ್ತೀವಿ ರೀ, ನೆಕ್ಸ್ಟ್ ವೀಡಿಯೋದಾಗ ಭೇಟಿ ಆಗೋನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ರೀ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ನಡ್ರಿ ಹೋಗೋನು.
Yeah.